Good evening dear students. Quadratic equation ಅಂದರೆ ವರ್ಗ ಸಮೀಕರಣಗಳು ಅಂತ ಏನು ಕರಿತೀವಿ, ಅದರಲ್ಲಿ ರೂಟ್ಸ್ನ ಕಂಡುಹಿಡಿಲಿಕ್ಕೆ, ಮೂಲಗಳನ್ನು ಕಂಡುಹಿಡಿಲಿಕ್ಕೆ ಹೇಗೆ ವಿಧಾನಗಳು, ಅಪವರ್ತಿಸುವ ವಿಧಾನ ಅಂದರೆ ಫ್ಯಾಕ್ಟರೈಸೇಷನ್ ಮೆಥಡಲ್ಲಿ ನಾವು ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನಾವು ಈ ದಿನ ನೋಡೋಣ. ಸೊ ಭಾಳಷ್ಟು ಮಕ್ಕಳು ಇದರಲ್ಲಿ ಕನ್ಫ್ಯೂಷನ್ಸ್ ಆಗ್ತಾರೆ. ಈ ದಿನ ಆ ಕನ್ಫ್ಯೂಷನ್ಸ್ನ ನಾವು ಆದಷ್ಟು ಕಡಿಮೆ ಮಾಡ್ಕೊಳ್ಳೋಣ, ಹೆಚ್ಚಿನದಾಗಿ ಕಲಿತಾ ಹೋಗೋಣ, ಓಕೆನಾ? ಒಂದು ಸಿಂಪಲ್ ಆದ ಲೆಕ್ಕನ ತೆಗೆದುಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡೂ ಮಾಧ್ಯಮದಲ್ಲಿ ಮಾಡ್ತಾ ಇದ್ದೀನಿ, ಯಾಕಂತಂದರೆ ಇದು ಎರಡಕ್ಕೂ ಇಬ್ ಇಬ್ಬರಿಗೂ ರಿಕ್ವೈರ್ಮೆಂಟ್ ಇದೆ. ಸೊ ಅಂಥ ಕನ್ಫ್ಯೂಷನ್ಸ್ ಏನಾಗಲ್ಲ, ಮೆಥ ಮೀಡಿಯಾ ಮೀಡಿಯಮ್ ಚೇಂಜ್ ಆಗೋದ್ರಿಂದ ಅಂಥ ಕನ್ಫ್ಯೂಷನ್ಸ್ ಏನಾಗಲ್ಲ. ಸೊ ನೋಡೋದಾದರೆ ಒಂದು ಲೆಕ್ಕನ ಫ್ಯಾಕ್ಟರೈಸೇಷನ್ ಮೆಥಡ್ ಮೂಲಕ ರೂಟ್ಸ್ನ ಹೇಗೆ ಕಂಡುಹಿಡಿಯೋದು ಅಂದರೆ ಕನ್ನಡದಲ್ಲಿ ನಾವು ಮೂಲಗಳು ಅಂತ ಕರಿತೀವಿ. ಒಂದು ಸಿಂಪಲ್ ಆದ ಪ್ರಾಬ್ಲಮ್ನ ತೆಗೆದುಕೊಳ್ಳೋಣ. X square plus six x plus eight is equal to zero ಅಂತ ಇದೆ. ಸೊ ಈ ರೀತಿಯ ಲೆಕ್ಕಗಳನ್ನು ನಾವು ಮೂಲಗಳನ್ನು ಕಂಡುಹಿಡಲಿಕ್ಕೆ ಯಾವ ವಿಧಾನ, ಅಪವರ್ತಿಸುವ ವಿಧಾನದಲ್ಲಿ ನಮಗೆ ಈ ಸಿಲೆಬಸಲ್ಲಿ ಇರ್ತಕ್ಕಂಥದ್ದು ಅಪವರ್ತಿಸುವ ವಿಧಾನ ಒಂದೇ ಆಗಿರೋದ್ರಿಂದ ನಾವು ಅದೇ ಅದೇ ಲೆಕ್ಕಗಳನ್ನ ನಾವು ನೋಡೋಣ. ಸೊ ಲುಕ್ here, ಇಲ್ಲಿ ನಾವು ನೋಡಬೇಕಾಗಿರೋದು ಮೂರು ಟರ್ಮ್ಸಲ್ಲಿ. So these two terms very very important. ಹಾಗಾದ್ರೆ ಇದು ಇಂಪಾರ್ಟೆಂಟ್ ಅಲ್ವಾ? ಖಂಡಿತ ಇದು ಇಂಪಾರ್ಟೆಂಟ್, ಇಲ್ಲ ಅಂತ ನಾನು ಹೇಳಲ್ಲ. ಇಲ್ಲಿ ನ್ಯೂಮರಿಕಲ್ ಕೋಎಫಿಷಿಯಂಟ್ ಎಕ್ಸೆಪ್ಟ್ ಒನ್ ಇದ್ದಾಗ ಒಂಚೂರು ನಾವು ನೋಡಬೇಕಾಗುತ್ತೆ. ಒನ್ ಇದು ನ್ಯೂಮರಿಕಲ್ ಕೋಎಫಿಷಿಯಂಟ್ ಒನ್ ಇರೋದ್ರಿಂದ ಸಮಸ್ಯೆನೇ ಇಲ್ಲ. ಯಾಕೆ ಅಂತಂದರೆ one into eight, one eight za ಏಯ್ಟೇ ಬರುತ್ತೆ. ಹಾಗಾಗಿ ಸೊ ನಾವಿಲ್ಲಿ ನೋಡೋದಾಗದ ಈಗ ಪ್ಲಸ್ ಏಯ್ಟಿಗೆ ನಾವು ಫ್ಯಾಕ್ಟರ್ಸ್ನ ಕಂಡುಹಿಡಿಬೇಕು ಥ್ರೂ ಫ್ಯಾಕ್ಟರೈಸೇಷನ್ ಟ್ರೀ, ಅಪವರ್ತನ ವೃಕ್ಷ ಅಂತ ನಾವು ಕರಿತೀವಿ. ಇಲ್ಲಿ ಏನಪ್ಪ ಅಂತಂದರೆ ಮಲ್ಟಿಪ್ಲೈ ಮಾಡಿದರೆ ಪ್ಲಸ್ ಏಯ್ಟ್ ಬರಬೇಕು. ಸೊ ಏಯ್ಟ್ ಪಕ್ಕ ನಾನು ಪ್ಲಸ್ನ ಕನ್ಸಿಡರ್ ಮಾಡೋದಾದರೆ ಇಲ್ಲಿ ಬೋತ್ ನಾವು ಆ್ಯಡ್ ಅಂತಲೇ ಅಂತೀವಿ, ಇವನ್ ಸೈನ್ ಚೇಂಜ್ ಆದಾಗ ನಾವು ಸಬ್ಟ್ರಾಕ್ಷನ್ ಮಾಡ್ತೀವಿ ಅಷ್ಟೇ. ಇಲ್ಲಿ ಪ್ಲಸ್ಸಲ್ಲಿ ಎಲ್ಲ ಪ್ಲಸ್ಸಲ್ಲಿದೆ, ಸಮಸ್ಯೆ ಇಲ್ಲ. ಓಕೆ, ಈಗ ಮಲ್ಟಿಪ್ಲೈ ಮಾಡಿದರೆ ಏಯ್ಟು, ಆ್ಯಡ್ ಮಾಡಿದರೆ ಸಿಕ್ಸ್ ಬರಬೇಕು. ಇವೆರಡು ಫ್ಯಾಕ್ಟರ್ಸ್ನ ನಾನು ಕಂಡುಹಿಡಿಲಿಕ್ಕೆ ನಾನು ತುಂಬ ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡಲ್ಲಿ ಹೋಗ್ಬಿಟ್ಟು ಮತ್ತೆ ಎಲ್ಲ ಕಂಡುಹಿಡಿಯೋ ಅವಶ್ಯಕತೆ ಇಲ್ಲ, ಆ, ನೇರವಾಗಿ ಗೊತ್ತಾಗುತ್ತೆ. Four two za eight and then four plus two is six. Okay, ಬರ್ಕೊಳೋದಷ್ಟೇ. Four two za eight, four plus two is six ಆಗುತ್ತೆ. ಲುಕ್ here, ನಾವು ನೇರ ಮತ್ತೆ ಸ್ಪ್ಲಿಟ್ ಮಾಡ್ಕೊಂಬಿಟ್ಟು ಇದನ್ನ ಫೋರ್ ಟರ್ಮ್ಸ್ ಮಾಡ್ಕೊಂಡು ಕಾಮನ್ ತೆಗೆದು ತೀರಾ ಅಷ್ಟಕ್ಕೊಂದು ಅವಶ್ಯಕತೆ ಇರಲ್ಲ. ಆಲ್ರೆಡಿ ನಾವು we are in tenth standard ಇರೋದ್ರಿಂದ ನೇರವಾಗಿ ನಾವು ಬರಿಬೋದು ಇದನ್ನು. X plus four of x plus two is equal to zero. ಒಂದು ಸ್ಟೆಪ್ಪು ಕೂಡ ಉಳಿತು, ಲೆಕ್ಕನೂ ಕೂಡ ಬೇಗ ಬರುತ್ತೆ. ಓಕೆನಾ? ಏನಾಗುತ್ತೆ? X plus four is equal to zero ಆದರೆ then x equals minus four. ಓಕೆನಾ? Then x plus two is equal to zero ಆದರೆ x equals minus two. So these are the two roots of this quadratic equation, ಅಂದರೆ ಎರಡು ಮೂಲಗಳು ಅಂತ ಕರಿತೀವಿ. ಇದೇ ಲೆಕ್ಕನ ನಾನು ಕ್ವಾಡ್ರಾಟಿಕ್ ಪಾಲಿನಾಮಿಯಲಲ್ಲಿ ಝೀರೋಸ್ ಅಂತ ಕಂಡುಹಿಡಿತೀವಿ. Already you know that if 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 the quadratic ಪಿಲನ್ the given quadratic ಪಾಲಿನಾಮಿಯಲ್ನ ಕೊಟ್ಟರೆ ಏನಾದರೂ ನೀವು is equal to zero ಮಾಡ್ಕೊಂಡು ಕ್ವಾಡ್ರಾಟಿಕ್ ಇಕ್ವೇಷನ್ ಮಾಡ್ಕೊಂಡು ಮಾಡಬೇಕು. ಸೊ ಈ ರೀತಿ ಮಾಡೋದು ಮಾಡೋದು ಒಂದು ಸುಲಭದ ಲೆಕ್ಕನ ನಾನು ಹೇಳ್ಕೊಟ್ಟಿದ್ದೀನಿ. ಕಾಂಪ್ಲೆಕ್ಸ್ ಲೆಕ್ಕನ ಹೋಗೋಣ, ಈಸಿ ಟು ಕಾಂಪ್ಲೆಕ್ಸ್ ಆಮೇಲೆ ಹೋಗೋಣ. ಸೊ ಸೆಕೆಂಡ್ ಪ್ರಾಬ್ಲಮಿಗೆ ಈಗ ಹೋಗೋದಾದರೆ ನಾನು ಇದನ್ನ ನಡೆಸ್ತಾ ಇದ್ದೇನೆ. ಸೆಕೆಂಡ್ ಪ್ರಾಬ್ಲಮ್, ಇದೇ ಥರ ಪ್ರಾಬ್ಲಮ್ ಸ್ವಲ್ಪ ಸೈನ್ ಚೇಂಜ್ ಆದರೆ ಏನಾಗುತ್ತೆ? ಒಂದೊಂದಾಗೆ ಹೋಗೋಣ. Second problem, x square minus seven x plus twelve is equal to zero. ಅವಾಗ ಏನು ಮಾಡೋದಿಲ್ಲಿ? ಸೊ ಮಲ್ಟಿಪ್ಲೈ ಮಾಡಿದರೆ ಪ್ಲಸ್ ಟ್ವೆಲ್ವ್ ಬರಬೇಕು, ಆ್ಯಂಡ್ then add ಮಾಡಿದರೆ ಮೈನಸ್ ಸೆವೆನ್ ಬರಬೇಕು. Two numbers two numbers four three is twelve. Add ಮಾಡಿದರೆ ಮೈನಸ್ ಸೆವೆನ್ ಬರಬೇಕಾದ್ರಿಂದ ಎರಡಕ್ಕೂ ಕೂಡ ಮೈನಸ್ ಹಾಕೋಣ. ಅವಾಗ ಏನಾಗುತ್ತೆ? X minus four of x minus three is equal to zero ಆಗುತ್ತೆ. Then x minus four is equal to zero ಆದರೆ x equals plus four. This is the one root. And another root ಬರೋದಾದರೆ x minus three is equal to zero ಆದರೆ ಎಕ್ಸ್ ಈಕ್ವಲ್ಸ್ ಮೈನಸ್ ತ್ರೀ ಆ ಕಡೆ ಕಳಿಸಿದ್ರೆ plus three. This is another root. ಇದು ಎರಡು ಮೂಲಗಳು ವರ್ಗ ಸಮೀಕರಣಕ್ಕೆ, two roots for this quadratic equations. ಇದು ಸೆಕೆಂಡ್ ಪ್ರಾಬ್ಲಮ್. ಅಂದರೆ ನೋಡ್ರಿ, ಬೋತ್ are adding terms. ಇಲ್ಲಿ ನಾವು ಆ್ಯಡ್ ಮಾಡ್ತಾ ಇದ್ದೀವಿ ಅಂದರೆ ಕೂಡ್ತಕ್ಕಂಥ ಟರ್ಮ್ಗಳು ಇಲ್ಲಿ ಪದಗಳು, ಒಂದು ಸಾರಿ ಆ್ಯಡಿಂಗ್ ಫ್ಯಾಕ್ಟರ್ಸ್, ಕೂಡ್ತಕ್ಕಂಥ ಅಪವರ್ತನಗಳನ್ನ. ಈ ರೀತಿ ಮಾಡೋದ್ರಿಂದ ನನಗೆ ಸುಲಭವಾಗಿ ರೂಟ್ಸ್ನ ಕಂಡುಹಿಡಿಬೋದು. ಎರಡು ಅಡಿಷನ್ ಆಗಿದೆ ಅಂದರೆ ಇನ್ನೆರಡು ಸಬ್ಟ್ರಾಕ್ಷನ್ ನೋಡ್ಬಿಡೋಣ. ಇನ್ನೆರಡು ಟೈಪ್ ನೋಡ್ಬಿಟ್ಟು ಅದರಲ್ಲಿ ಕಾಂಪ್ಲೆಕ್ಸ್ ದೊಡ್ಡ ದೊಡ್ಡ ನಂಬರ್ಗಳನ್ನ ಕೊಟ್ಟಾಗ ಹೇಗೆ ಮಾಡಬೇಕು ಅಂತ ಹೇಳಿ. ಓಕೆ, ಸೊ ಥರ್ಡ್ ಪ್ರಾಬ್ಲಮ್ ಇವಾಗ. ಸೊ ಸಮಯವನ್ನು ಉಳಿಸ್ಲಿಕ್ಕೆ ನಾನು ಸ್ವಲ್ಪ ಜೋರಾಗಿ ಹೋಗ್ತಾ ಇದ್ದೀನಿ. ಏನಾದರೂ ನಿಮಗೆ ಮಾಡಿಫಿಕೇಶನ್ಸ್ ಬೇಕು ಅಂದರೆ ಕಮೆಂಟಲ್ಲಿ ಹೇಳಿ, ಓಕೆನಾ? ಹಾಂ, ಓಕೆ, ನೋಡೋಣ. X square minus eight x minus twenty is equal to zero. ಅಂದರೆ ಇಲ್ಲಿ ನನಗೆ ಗೊತ್ತಾಗ್ತಾ ಇದೆ, ಲುಕ್ here, minus ಟ್ವೆಂಟಿನ ನಾನು ಕನ್ಸಿಡರ್ ಮಾಡ್ತೀನಿ ಫ್ಯಾಕ್ಟರೈಸೇಷನ್ ಟ್ರೀಗೆ. ಮಲ್ಟಿಪ್ಲೈ ಮಾಡಿದರೆ ಮೈನಸ್ ಟ್ವೆಂಟಿ ಬರಬೇಕು, ಆ್ಯಂಡ್ ಆ್ಯಡ್ ಮಾಡಿದರೆ ಅಂತ ಹೇಳ್ಬೋದು. ಆದರೆ ನಾನು ಒಂಚೂರು ಈಸಿ ಮೆಥಡ್, ನಾನು ನಮ್ಮ ಸ್ಟೂಡೆಂಟ್ಸ್ಗೆ ಹೇಳ್ಕೊಡುವಾಗಲೂ ಹಿಂಗೆ ಹೇಳ್ತಿರ್ತೀನಿ. ಈಸಿ ಮೆಥಡ್ ಏನಪ್ಪ ಅಂತಂದರೆ, ಈ ಟ್ವೆಂಟಿ ಪಕ್ಕ ಇರತಕ್ಕಂಥ ಮೈನಸ್ನ ನಾನು ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಸಬ್ಟ್ರಾಕ್ಷನ್ ಮಾಡೋ ಪ್ರಾಬ್ಲಮ್ ಇದನ್ನು ಅಂತ ಅಂದ್ಕೊಬೋದು. ಸೊ ಮಲ್ಟಿಪ್ಲೈ ಮಾಡಿದರೆ ಟ್ವೆಂಟಿ, ಸಬ್ಟ್ರಾಕ್ಷನ್ ಮಾಡಿದರೆ ಏಯ್ಟ್ ಬರಬೇಕು. ಸೊ ಈಸಿಯಾಗಿ ಗೊತ್ತಾಗುತ್ತೆ. ಟೆನ್ ಟೂ ಸ ಟ್ವೆಂಟಿ, ಟೆನ್ನಲ್ಲಿ ಟೂ ಹೋದರೆ ಏಯ್ಟ್ ಬರುತ್ತೆ, ಓಕೆನಾ? ಸೊ ಇಲ್ಲಿ ಸೈನನ್ನು ಹಾಕಬೇಕು ಅಂದ್ರೆ ನೋಡ್ರಿ, ನಿಮ್ಗೆ ಯಾವಾಗಲೂ ಗೊತ್ತಿರಲಿ, ಸಬ್ಟ್ರಾಕ್ಷನ್ ಮಾಡುವಾಗ ಆಪೋಸಿಟ್ ಸೈನ್ ಇರಬೇಕು. ಸೊ ಆಪೋಸಿಟ್ ಸೈನ್ ಅಂತ ಅಂದಾಗ ಇಲ್ಲಿ ಈ ಮಧ್ಯದಲ್ಲಿ ಮಿಡ್ಲ್ ಟರ್ಮಿಗೆ ಏನಿರುತ್ತೋ ಅದನ್ನ ದೊಡ್ಡ ನಂಬರಿಗೆ ಹಾಕಬೇಕು, ಇನ್ನೊಂದು ಆಪೋಸಿಟ್ ಸೈನ್ನ ಚಿಕ್ಕ ನಂಬರ್ಗೆ ಹಾಕಬೇಕು. This is minus ten and this is plus two. ಈಗ ಏನಾಗುತ್ತಪ್ಪ ಅಂತಂದರೆ, look here, x minus ten of x plus two is equal to zero ಆಗುತ್ತೆ. ಈಗ ನಾನು ರೂಟ್ಸ್ನ ಸುಲಭವಾಗಿ ಹೇಳ್ಬೋದು. X minus ten is equal to zero ಆದರೆ ಎಕ್ಸ್ ಈಕ್ವಲ್ಸ್ ಪ್ಲಸ್ ಟೆನ್ ಆಗುತ್ತೆ. Then x plus two is equal to zero ಆದರೆ ಎಕ್ಸ್ ಈಕ್ವಲ್ಸ್ ಮೈನಸ್ ಟು ಆಗುತ್ತೆ. These are the two roots. ಎರಡು ರೂಟ್ಸ್ನ ನಾನು ಈಸಿಯಾಗಿ ಕಂಡುಹಿಡಿದೆ, ಓಕೆನಾ? ಹ್ಞೂ ಸೊ ಫೋರ್ತ್ ಪ್ರಾಬ್ಲಮ್ ಹೋಗೋಣ.
ಫೋರ್ತ್ ಪ್ರಾಬ್ಲಮ್ ಏನು ಹೇಳುತ್ತೆ? ಸೊ ಇದು ಕೂಡ ಸಬ್ಟ್ರಾಕ್ಷನ್ ಪ್ರಾಬ್ಲಮ್, ಮಧ್ಯದ ಟರ್ಮ್ ಒಂದು ಚೇಂಜ್ ಅನ್ಕೊಳ್ಳೋಣ. ಓಕೆನಾ? X square plus two x minus fifteen is equal to zero. Okay, ಈಗ ನಿನ್ನ ತಲೆಯಲ್ಲಿ ಬಂದ್ಬಿಡ್ಬೇಕು, ಮಲ್ಟಿಪ್ಲೈ ಮಾಡಿದರೆ ಮೈನಸ್ ಫಿಫ್ಟೀನ್. ಆ ಮೈನಸ್ ಫಿಫ್ಟೀನನ್ನು ತಲೆಯಲ್ಲಿ ಇಟ್ಕೊಂಡು ನಾನು ಹೇಳೋದಾದರೆ ಸೊ ಸಬ್ಟ್ರಾಕ್ಷನ್ ಮಾಡೋ ಪ್ರಾಬ್ಲಮ್ಮು ಅಂತ ಅಂದ್ಕೊಳ್ಳೋಣ. ಹಾಂ, ಏನಾಗುತ್ತೆ ಅವಾಗ? ಲುಕ್ here, multiply ಮಾಡಿದರೆ ಫಿಫ್ಟೀನು, ಸಬ್ಟ್ರಾಕ್ಷನ್ ಮಾಡಿದರೆ two, five three is a fifteen, five minus three ಏನಾಗುತ್ತೆ? ಟೂ ಆಗುತ್ತೆ. ಸೊ ಇಲ್ಲಿ ಮಿಡ್ಲ್ ಟರ್ಮ್ನ ನೋಡ್ಬಿಟ್ಟು ಅದನ್ನು ಇಲ್ಲಿ ದೊಡ್ಡ ಸಂಖ್ಯೆಗೆ ಹಾಕಬೇಕು. So plus five minus three. ಹಾಗಾದರೆ ಲೆಕ್ಕ ಮಾಡೋದಾದರೆ x plus five of x minus three is equal to zero. ಆಗ ಏನಾಗುತ್ತೆ? X plus five is equal to zero, x equals ಏನಾಗುತ್ತೆ? ಮೈನಸ್ ಫೈವ್. ಒಂದು ರೂಟ್ ಆಯಿತು. Then x minus three is equal to zero, x equals ಏನಾಗುತ್ತೆ? Plus three. This is another root. So the ಇವೆಲ್ಲ ನಾಲ್ಕು ಪ್ರಾಬ್ಲಮಲ್ಲಿ ನಾನು ಮಾಡಿದಾಗ ನೀವು ಒಂದು ನೆನಪಿರಲಿ, ಎಕ್ಸ್ ಸ್ಕ್ವೇರ್ ಪಕ್ಕ ನ್ಯೂಮರಿಕಲ್ ಕೋಎಫಿಷಿಯಂಟ್ ಒನ್ ಮಾತ್ರ ಇತ್ತು. ಈಗ ನೆಕ್ಸ್ಟ್ ಪ್ರಾಬ್ಲಮ್ಸ್ಗಳಲ್ಲಿ ಏನು ಮಾಡೋಣ? ನ್ಯೂಮರಿಕಲ್ ಕೋಎಫಿಷಿಯಂಟ್ ಚೇಂಜ್ ಇರೋದು ಕೊಡೋಣ, ಆಮೇಲೆ ದೊಡ್ಡ ದೊಡ್ಡ ಪ್ರಾಬ್ಲಮ್ಸಿಗೆ ಹೋಗೋಣ. ಓಕೆ ಓಕೆ ಈ ಪ್ರಾಬ್ಲಮಲ್ಲಿ ಒಂದು ಸ್ಪೆಷಾಲಿಟಿ ಇದೆ. ಎಕ್ಸ್ ಸ್ಕ್ವೇರ್ ಪಕ್ಕ numerical coefficient other than one, one other than one ಆಗಿದ್ದಾಗ ನಾನು ಏನು ಮಾಡೋಣ ಅಂತೇಳಿ. Very simple. So ಇಲ್ಲಿರ್ತಕ್ಕಂಥದ್ದು ನಾವು ಒನ್ ಇದ್ದಾಗಲೂ ಮಲ್ಟಿಪ್ಲೈ ಮಾಡ್ಕೊಂಡಿರ್ತೀವಿ, ಬಟ್ ಒನ್ ಇಂಟು ಟ್ವೆಂಟಿ ಅದೇ ಬಂದಿರುತ್ತೆ. ಬಟ್ ಇಲ್ಲಿ ಟೂ ಇದೆ, ಟೂ ಇಂಟು ಟ್ವೆಂಟಿ ನನ್ನ ತಲೆಯಲ್ಲಿ ಬರಬೇಕು. ಟೂ ಇಂಟು ಟ್ವೆಂಟಿ ಏನಾಗುತ್ತೆ? So plus forty. Sign ಕೂಡ ಇಂಪಾರ್ಟೆಂಟು. ಸೊ ಇಲ್ಲಿ ಗೊತ್ತಾಗಲಿ, ಮಲ್ಟಿಪ್ಲೈ ಮಾಡಿದರೆ ಪ್ಲಸ್ ಫಾರ್ಟಿ, ಆ್ಯಡ್ ಮಾಡಿದರೆ ತರ್ಟೀನು. ಯಾವ ಎರಡು ನಂಬರು ಅಂತ ಹೇಳ್ಬೋದು. ಸೊ ಗೊತ್ತಿದ್ರೆ ಡೈರೆಕ್ಟಾಗಿ ಹೇಳ್ತೀರಾ, ಇಲ್ಲದೆ ಹೋದರೆ ಫಂಡಮೆಂಟಲ್ ಥಿಯರಮ್ ಆಫ್ ಅರ್ಥಮೆಟಿಕ್ ಮೂಲಕ ಪ್ರೈಮ್ ಫ್ಯಾಕ್ಟರೈಸೇಷನನ್ನು ಮಲ್ಟಿಪ್ಲಿಕೇಶನ್ ಮಾಡ್ಕೊಂಡು ಹೇಳ್ತೀವಿ. ಓಕೆನಾ? ಲುಕ್ here, forty ಬರಬೇಕು, ಆ್ಯಡ್ ಮಾಡಿದ್ರೆ ತರ್ಟೀನ್ ಬರಬೇಕು. Eight five ಝ forty, eight plus five is thirteen. ಈಗ ನಿನ್ನ ನಿನ್ನ ತಲೆಯಲ್ಲಿ ಒಂಚೂರು ಡೌಟ್ ಬರ್ಬೇಕು, ಸಾರ್ ಇಲ್ಲಿ there is a numerical coefficient other than one ಇದ್ದಾಗ ನಾ ಸ್ಪ್ಲಿಟ್ ಮಾಡಿಕೊಂಡು ಕಾಮನ್ ತೆಗೆದೇ ಮಾಡಬೇಕು ಅಂತ ಕೆಲವ್ರ ತಲೆಯಲ್ಲಿರುತ್ತೆ. ಅದರ ಅವಶ್ಯಕತೆನೇ ಇಲ್ಲ, ಹಾಗೆ ಮಾಡ್ಬೋದು. ನೋಡೋಣ. ಸೊ ಹಾಗೆ ಮಾಡೋದಾದ್ರೆ ಏನಾಗುತ್ತೆ? Look here, x plus eight of x plus five is equal to zero ಅಂತ ಬರ್ಕೊಂಬೋಣ. ಫಸ್ಟ್ ಈ ಕೆಲಸ ಬರ್ಕೋಬೇಕು, ಮತ್ತು ಹಂಗೆ ಮರ್ ಮರಿಬಾರ್ದು. ಏನು ನ್ಯೂಮರಿಕಲ್ ಕೋಎಫಿಷಿಯಂಟ್ ಇತ್ತೋ ಈ ನಂಬರ್ಸ್ಗಳ ಕೆಳಗೆ ಹಾಕೊಂಡ್ಬಿಡ್ಬೇಕು ನಾವು. ಆವಾಗ ನನಗೆ ಸೊಲ್ಯೂಷನ್ಸ್ ಈಸಿಯಾಗಿ ಸಿಗ್ತದೆ. ಏನಾಗುತ್ತೆ? ಟು ಒನ್ ಝ ಟು ಫೋರ್ಸ್, ಇಲ್ಲಿ ಉಳಿಯೋದೇನು? X plus four is equal to zero, x is equal to minus four. This is one root, ಒಂದು ಮೂಲ ಆಗಿದೆ. ಎರಡನೇದೇನು? ಅಲ್ಲಿ ನಾನು ಡಿವೈಡ್ ಆಗಲ್ಲ, ಡಿವೈಡ್ ಆಯ್ತಕ್ಕೆ ಇಲ್ಲಿ ಡಿವೈಡ್ ಮಾಡಿದೆ, ಇಲ್ಲಿ ಡಿವೈಡ್ ಆಗಲ್ಲ, ತೊಂದರೆ ಇಲ್ಲ. ಸೊ ಏನಾಗುತ್ತೆ? X plus five by two is equal to zero, ಫೈವ್ ಬೈ ಟೂನ ಆ ಕಡೆ ಕಳ್ಸಿ ಕಳಿಸಿದ್ರೆ ಮೀನ್ಸ್ is equal to ಇಂದ ಆ ಕಡೆ ಕಳಿಸಿದ್ರೆ ಏನು ಬರುತ್ತೆ? ಇಲ್ಲಿ ಈ ಕಡೆ ಹಿಂಗೆ ಬರ್ಬಿಡ್ತೀನಿ, ವಿಡಿಯೋ ಕಾಣಲಿ ಅನ್ನೋ ಕಾರಣಕ್ಕಷ್ಟೇ. X equals minus five by two. This is the another root. ಎರಡು ಸೊಲ್ಯೂಷನ್ಸು ಕ್ವಾಡ್ರಾಟಿಕ್ ಈಕ್ವೇಷನ್ಸಿಗೆ. ಯಾವಾಗ ಎಕ್ಸ್ ಸ್ಕ್ವೇರ್ ಪಕ್ಕ other than numerical coefficient other than one ಇದ್ದಾಗ ನಾವು ಈ ಥರ ಮಾಡಬೇಕು. ಸೊ ಒಂದು ಅಡಿಷನ್ ಮಾಡಿದ್ವಿ, ಒಂದು ಸಬ್ಟ್ರಾಕ್ಷನ್ ಇರ್ತಕ್ಕಂಥದ್ದು ಮಾಡೋಣ. ಓಕೆ, ನೆಕ್ಸ್ಟ್ ಪ್ರಾಬ್ಲಮ್ ಹೋಗೋಣ. Sixth one. So three x square minus x plus ten is equal to zero ಅಂತ ಕೊಟ್ಟರು. ಸಾರಿ, ಈ ಕಡೆ ಲಾಸ್ಟಿಗೆ ಪ್ಲಸ್ ಟೆನ್ ಅಲ್ಲ, minus ten. Okay, so numerical coefficient ಇದ್ದ ತಕ್ಷಣ ತಲೆಯಲ್ಲಿ ಬಂದ್ಬಿಡ್ಬೇಕು. ಎರಡನ್ನೂ ಮಲ್ಟಿಪ್ಲೈ ಮಾಡೋಣ. ತ್ರೀ ಟೆನ್ಸ ತರ್ಟಿ, ಇಲ್ಲಿ ಪ್ಲಸ್ ಇಂಟು ಮೈನಸ್ ಇರೋದ್ರಿಂದ ಮೈನಸ್ ತರ್ಟಿ. ಸೊ ನಾವು ಸಬ್ಟ್ರಾಕ್ಷನ್ ಮಾಡ್ಕೊಳ್ಬೇಕು. ಸೊ ಪ್ರಾಬ್ಲಮ್ ಯೂಶ್ವಲ್ ಆಗಿ ನಾನು ಮತ್ತೆ ಮತ್ತೆ ರಿಮೈಂಡ್ ಮಾಡ್ತೀನಿ, ನಾನು ಹೇಳ್ತಿರೋದು ಮತ್ತೆ ತಪ್ಪು ಅಂತ ತಿಳ್ಕೊಂಡಿರ. ಇಲ್ಲಿ ಸಬ್ಟ್ರಾಕ್ಷನ್ ಇದ್ದರೂ ಈ ಒಂದು ಟೂ ನಂಬರ್ಸ್ ಆಪೋಸಿಟ್ ಸೈನ್ ಇರೋನ್ನ ಆ್ಯಡ್ ಮಾಡ್ತೀವಿ ಅಂತ ಅಂದ್ರೂ ಒಂದೇ, ಆ್ಯಂಡ್ then subtract ಮಾಡ್ತೀನಿ ಅಂದ್ರೂ ಒಂದೇ. ಅದು ಹಾಗಾಗಿ ನಾನು ಆ ಥರ ಹೇಳ್ತೀನಿ ಅಷ್ಟೇ. ಸೊ ಇಲ್ಲಿ ಸಬ್ಟ್ರಾಕ್ಟ್ ಮಾಡೋ ಲೆಕ್ಕ. ಸೊ ಮಲ್ಟಿಪ್ಲೈ ಮಾಡಿದರೆ ತರ್ಟಿ, ಸಬ್ಟ್ರಾಕ್ಟ್ ಮಾಡಿದರೆ ಮಧ್ಯದಲ್ಲಿರೋದೇನು? ಬರೀ ಮೈನಸ್ ಎಕ್ಸ್ ಇದೆ ಅಂದರೆ ನ್ಯೂಮರಿಕಲ್ ಕೋಫಿಷಿಯಂಟ್ ಒನ್ ಇದೆ ಅಂತ ಡಿಸೈಡ್ ಮಾಡ್ಕೋಬೇಕು. ಹಾಗಾದರೆ ಯಾವ ಎರಡು ಫ್ಯಾಕ್ಟರ್ಸ್ ಯಾವುವು ಅಂತಂದರೆ ಭಾಳ ಈಸಿಯಾಗಿ ಹೇಳ್ಬೋದು. That is six five za thirty, six minus five is is equal to one ಆಗುತ್ತೆ. ಬಟ್ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಈ ಮಿಡ್ಲು ಟರ್ಮ್ ಇರೋ ಸೈನ್ನ ದೊಡ್ಡ ನಂಬರಿಗೆ ಹಾಕಬೇಕು, ಆಪೋಸಿಟ್ ಸೈನ್ನ ಸಣ್ಣ ನಂಬರ್. ಸೊ ನಾನೀಗ ಈಸಿಯಾಗಿ ಇದು ಮಾಡ್ಬೋದು, ಲೆಕ್ಕ ಮಾಡ್ಬೋದು ಇದನ್ನು. ಏನಾಗುತ್ತೆ? X minus six of x plus five is equal to zero ಆಗುತ್ತೆ. ಹಾಗಾದರೆ ಇಲ್ಲಿ ನಾನು ಹೇಳಿದ್ದೀನಿ, ನ್ಯೂಮರಿಕಲ್ ಕೋಫಿಷಿಯಂಟ್ ಇದ್ದರೆ ಮರಿದಲೆ ಈ ನಂಬರ್ ಕೆಳಗೆ ಅವನ್ನ ಡಿವೈಡ್ ಮಾಡಂಗೆ ಬರ್ಕೋಬೇಕು. ಅರ್ಥ ಆಗ್ತಿದೆಯಾ? ಇಲ್ಲ ಅಂದರೆ ತಪ್ಪಾಗ್ಬಿಡುತ್ತೆ. ಇಲ್ಲ ಅಂದರೆ ನಾನು ಸ ಮಾಮೂಲಿ ಸ್ಪ್ಲಿಟ್ ಸ್ಪ್ಲಿಟಿಂಗ್ ಮೆಥಡಲ್ಲಿ ಹೋಗ್ಬಿಟ್ಟು ನಾಲ್ಕು ಟರ್ಮ್ಸ್ನ ಇದು ಮಾಡ್ಕೊಂಡೇ ಮಾಡಬೇಕಾಗತ್ತೆ. ಕಾಮನ್ ಟರ್ಮ್ನ ಕಾಮನ್ ಟರ್ಮ್ನ ಆಚೆ ತೆಗೆದು ಮಾಡಬೇಕಾಗತ್ತೆ. ಸೊ ಅವೆಲ್ಲ ಬೇಡ, ಈಸಿಯಾಗಿ ಮಾಡೋಣ. ಸೊ ತ್ರೀ ಒನ್ ಝ ತ್ರೀ ಟೂ ಝ. ಇಲ್ಲಿ ಏನಾಗುತ್ತೆ? X minus two is equal to zero, then x equals minus two ಅಂದರೆ ಪ್ಲಸ್ ಟು ಆಗುತ್ತೆ. ಒನ್ ರೂಟ್ ಇಲ್ಲಿ ಡಿವೈಡ್ ಆಗಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. X plus five by three is equal to zero ಆಗುತ್ತೆ. X equals my plus five by three ಆ ಕಡೆಗೆ ಹೋದರೆ minus five. This is another root. So these are all the easy problems. ಇವೆಲ್ಲ ಡಿಸ್ಕಷನ್ ಮಾಡಿದ್ದೆಲ್ಲ ಈಸಿ ಪ್ರಾಬ್ಲಮ್ಮು. ನೇರವಾಗಿ ನನಗೆ ನಂಬರ್ ಗೊತ್ತಾಗ್ತದೆ. ಹಾಗಾದರೆ ಸೊ ನಮ್ಮ ಕೆಲವು ಸ್ಟೂಡೆಂಟ್ಸ್ಗಳ ಬೇಡಿಕೆ ಏನಪ್ಪ ಅಂತಂದರೆ, ಸರ್ ಇಲ್ಲಿ ದೊಡ್ಡ ನಂಬರ್ ಬಂದಾಗ ಯಾವುದೋ ಕ್ವಾಡ್ರಾಟಿಕ್ ಈಕ್ವೇಷನ್ ಪ್ರಾಬ್ಲಮ್ ಮಾಡ್ತಾ ಇರ್ತೀನಿ, ತುಂಬ ದೊಡ್ಡ ನಂಬರ್ ಬರುತ್ತೆ, ನನ್ನ ತಲೆಯಲ್ಲಿ ಓಡಲ್ಲ, ಏನು ಈಸಿಯಾಗಿ ಮಾಡ್ತಕ್ಕಂಥದ್ದು ಓಡಲ್ಲ, ಆವಾಗ ಏನು ಮಾಡ್ಬೇಕು ಸರ್? ಆ ಥರದ್ದೊಂದು ಪ್ರಾಬ್ಲಮ್ ಈ ಭಾಳ ಮ ಇನ್ನು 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 ಮುಂದಕ್ಕೆ ಭಾಳ ನೋಡ್ಬೇಕು ನೀವು, ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಇರೋದೇ ಈಗ. ಸೊ ಆ ಥರದ ಪ್ರಾಬ್ಲಮ್ಸ್ಗಳನ್ನ ನೋಡೋಣ. ಸೊ ಸ್ವಲ್ಪ ಕಾಂಪ್ಲೆಕ್ಸ್ ಆಗಿರೋ ಪ್ರಾಬ್ಲಮ್ಸ್ಗಳನ್ನ ತಗೊಳ್ಳೋಣ. So we are moving to seventh problem. ಏಳನೇ ಪ್ರಾಬ್ಲಮ್ ಪ್ರಾಬ್ಲಮ್ ತೆಗೆದುಕೊಳ್ತಾ ಇದ್ದೇನೆ. ಓಕೆ, ಈ ಸೆವೆಂತ್ ಪ್ರಾಬ್ಲಮ್, ಈ ರೀತಿಯ ಪ್ರಾಬ್ಲಮ್ಗಳನ್ನೆಲ್ಲ ನಾವು ಒಂಚೂರು ಬಿಡಿಸೋ ವಿಧಾನಗಳನ್ನ ಕಲ್ತ್ಕೋಬೇಕು. ಏನಪ್ಪ ಅಂತಂದರೆ, ಲುಕ್ ನೋಡಿದ ತಕ್ಷಣ ನಮ್ಮ ಎಲ್ಲ ಈಸಿ ಟ್ವೆಂಟಿವರೆಗೂ ಟೇಬಲ್ ಇದ್ದರೆ ನನ್ನ ತಲೆಯಲ್ಲಿ ಟ್ವೆಂಟಿವರೆಗೂ ಟೇಬಲ್ ಇರುತ್ತೆ, ಬೇಗ ಹೇಳ್ತೀನಿ. ಬಟ್ ಫೋರ್ ತರ್ಟಿ ಟು ನೋಡಿದ ತಕ್ಷಣ ನನ್ನ ತಲೆ ಒಳಗೆ ಫೋರ್ ಫೋರ್ ತರ್ಟಿ ಟು ಯಾವ ಟೇಬಲಲ್ಲಿ ಬರುತ್ತೆ ಅಂತ ಗೊತ್ತಾಗಲ್ಲ. ಸೊ ಇಲ್ಲಿ ಏನಪ್ಪ ಪ್ರಾಬ್ಲಮಲ್ಲಿ ಮಲ್ಟಿಪ್ಲೈ ಮಾಡಿದರೆ four thirty two and then add ಮಾಡಿದರೆ ಫಾರ್ಟಿ ಟು. ಈಗ ತಲೆಗೆ ಓಡಲ್ಲ ಕೆಲಸ, ತಲೆಗೆ ಏನಾಗುತ್ತೆ ಸಡನ್ನಾಗಿ ಫೋರ್ ತರ್ಟಿ ಟು ಅಂದ ತಕ್ಷಣ ಮೈಂಡ್ ಆಫ್ ಆಗುತ್ತೆ. ಯಾಕಂದರೆ four thirty two familiar number ಅಲ್ಲ. ಈಗ ನಾನು ಇಲ್ಲಿವರೆಗೂ ಮಾಡಿದಂಥ ನಂಬರ್ಸ್ ಇಲ್ಲಿ ಲಾಸ್ಟ್ ಟೈಮ್ ಏನಿರುತ್ತೆ ಫೆಮಿಲಿಯರ್ ನಂಬರ್ ಇತ್ತು, ಈಸಿಯಾಗಿ ನಾನು ಮಾಡಿದೆ. ಆದರೆ ಈಗ ಹಂಗಾಗಲ್ಲ. ಸೊ ಏನು ಮಾಡಬೇಕು ಅಂತಂದರೆ ಪ್ರೈಮ್ ಫ್ಯಾಕ್ಟರೈಸೇಷನ್ ಮಾಡಬೇಕು. Four thirty two. So ನನಗೆ fundamental theorem of arithmetic real ನಂಬರ್ಸಲ್ಲಿ ಕಲ್ತಿರ್ತೀಯ, prime factorisation ಬೇಗ ಮಾಡೋಣ. ಸೊ ಏನಾಗುತ್ತಪ್ಪ, ಸೊ ಟೂ ಇಂದ, ಸೊ ಈವನ್ ನಂಬರ್ ಬಂದರೆ ಟೂ ಇಂದ ಸ್ಟಾರ್ಟ್ ಮಾಡಬೇಕು. ಟೂ ಟೂ ಝ ಟೂ ಒನ್ ಝ ಟೂ ಸಿಕ್ಸ್, ತಿರ್ಗಾ ಟೂ ಒನ್ not eight ಝ, ತಿರ್ಗಾ ಟೂ ಫಿಫ್ಟಿ ಫೋರ್ ಝ, ತಿರ್ಗಾ ಟೂ ಟ್ವೆಂಟಿ ಸೆವೆನ್ ಝ. ಎಲ್ಲಿವರೆಗೂ ಈವನ್ ನಂಬರ್ ಇರುತ್ತೋ ಅಲ್ಲಿವರೆಗೂ ಟೂ ಇಂದನೇ ಡಿವೈಡ್ ಮಾಡಬೇಕು. ಆ್ಯಂಡ್ then twenty seven ಬಂದಮೇಲೆ ನಾನು ನೆಕ್ಸ್ಟು ಪ್ರೈಮ್ ನಂಬರಿಗೆ ಹೋಗಬೇಕು, ಇದು ಆಡ್ ನಂಬರ್ ಬಂದಿರೋದ್ರಿಂದ. So three nine ಝ, then three three ಝ. Okay, ಎಲ್ಲಿ ಪ್ರೈಮ್ ನಂಬರ್ ಬರುತ್ತೋ ಅಲ್ಲಿಗೆ ನಿಲ್ಲಿಸ್ತೀನಿ. ಹಾಗಾದರೆ ಫೋರ್ ಹಂಡ್ರೆಡ್ ತರ್ಟಿ ಟೂನ ನಾನು ಏನಂತ ಬರಿಬೋದು? ಸೊ ನೋಡಿ, two into two into two into into ಅಂದರೆ ಟೂ ಇಂಟು ಅದು four times, two to the power of four into three cube ಇದೆ. ಸೊ ಅದನ್ನು ಈಗ ಗಳಿಸ್ಬಿಟ್ಟು ಇಲ್ಲಿ ಬರಿತಾ ಇದ್ದೀನಿ. ಸೊ ಇಲ್ಲಿ ನಾನು ಒಂಚೂರು ಕಾಂಬಿನೇಷನ್ಸ್ನ ರೆಡಿ ಮಾಡ್ಕೋಬೇಕಾಗತ್ತೆ. Four thirty two is equal to two into two into two into two into three into three into three. ಓಕೆನಾ? ಈ ಥರ ಇದೆ. ಸೊ ಇಲ್ಲಿ ನೀನೀಗ ಒಂಚೂರು ಕಾಂಬ ಕಂಬೈನ್ ಮಾಡಿ ಕಾಂಬಿನೇಷನ್ ಮಾಡ್ಕೊಂಡ್ರೆ ಯಾವ ರೀತಿ ಮಾಡೋದು? ಈಗ ನಾನು ಜಸ್ಟ್ ಇದನ್ನೇ ಇಲ್ಲೇ ಇದು ಮಾಡ್ತೀನಿ. Two two za four, four two za eight, eight two za sixteen, sixteen into three three za nine, nine three za twenty seven. Okay, ಈ ಸಿಕ್ಸ್ಟೀನ್ ಇಂಟು ಟ್ವೆಂಟಿ ಸೆವೆನ್ ಮಾಡಿದ್ರೆ hundred percent four thirty two ಬಂದೇ ಬರುತ್ತೆ. ಬಟ್ ನಮ್ಮ ಇನ್ನೊಂದು ಕಂಡೀಷನ್ಸ್ ಏನು, ಆ್ಯಡ್ ಮಾಡಿದರೆ sixteen plus twenty seven add ಮಾಡಿದರೆ ಫಾರ್ಟಿ ತ್ರೀ ಬರ್ತಾ ಇದೆ. ಹಾಗಾಗಿ this is not a combination, ನನಗೆ ಇದಕ್ಕೆ ಬೇಕಾದಂಥ ಕಾಂಬಿನೇಷನ್ ಅಲ್ಲ. ಹಾಗಾದರೆ ಏನು ಮಾಡೋಣ, ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ, ಒಂಚೂರು ಪ್ಲ್ಯಾನ್ ಚೇಂಜ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಟೂ ರ್ಯಾಂಡಮಾಗಿ ಪಿಕ್ ಮಾಡಬೇಕು, ಬೇರೆ ವಿಧಾನಗಳಿಲ್ಲ, ರ್ಯಾಂಡಮಾಗಿ ಪಿಕ್ ಮಾಡಬೇಕು. ಇದು ಬರಲಿಲ್ಲ, ಈಗ ಬೇರೆದು ಹೋಗ್ತೀನಿ. ಸೊ ಬೇರೆದೇನಾಗೋಣ, two two za four, four two za eight, ಇಲ್ಲಿ ಈ ಕಡೆಗೆ ಬರ್ತೀನಿ, ಏಯ್ಟ್ ತ್ರೀ ಝ ಟ್ವೆಂಟಿ ಫೋರ್ ಅಂತ ಹಾಕೋತೀನಿ, ಟ್ವೆಂಟಿ ಫೋರ್ ನೋಡಿದ. ಸೊ ನಿನಗೆ ಕನ್ಫ್ಯೂಷನ್ ಆತಂದ್ರೆ ಇಲ್ಲಿ ಕೆಳಗಿಂದ ಹೋಗ್ತೀನಿ, twenty four into remaining remaining terms three three za nine, nine two za eighteen, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. Twenty four into eighteen hundred percent four thirty two ಬರುತ್ತೆ. ಈಗ ನನ್ನ ನೆಕ್ಸ್ಟ್ ಇರತಕ್ಕಂಥದ್ದು ಇವೆರಡನ್ನ ಆ್ಯಡ್ ಮಾಡಿದರೆ ಫಾರ್ಟಿ ಟೂ ಬರ್ತಾ ಇದೆಯಾ? ಖಂಡಿತ ಬರ್ತಾ ಇದೆ. ಹಾಗಾದರೆ ಯಾವ ಎರಡು number? Two number are twenty four and eighteen ಅಂತ ಡಿಸೈಡ್ ಮಾಡಬೇಕು. ಯಾವಾಗ ಯಾವುದನ್ನು ನೋಡ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಪ್ರೈಮ್ ಫ್ಯಾಕ್ಟರೈಸೇಷನ್ ನೋಡ್ಕೊಂಡು ಡಿಸೈಡ್ ಮಾಡಬೇಕು. ಹಾಗಾದರೆ ನನಗೆ ನಂಬರ್ ಸಿಕ್ಕೋದು, ಸೊ ನಂಬರ್ನ ಯಾವ್ದು ಬರ್ಕೊಳ್ಳೋಣ? ಈಗೆಲ್ಲ ಫ ಈ ಪ್ರೈಮ್ ಫ್ಯಾಕ್ಟರೈಸೇಷನ್ ಅಳಿಸ್ಬಿಟ್ಟು ಇಲ್ಲಿ ನಂಬರ್ ಬರ್ಕೊಂತ ಇದ್ದೀನಿ. ಯಾವಪ್ಪ ಟೂ ನಂಬರ್ಸ್ ಅಂದರೆ that is twenty four and eighteen. ಎಲ್ಲ ಪ್ಲಸ್ಸಲ್ಲಿದ್ದರೆ ನನಗೆ ಚಿಂತೆನೇ ಇಲ್ಲ, ಕಣ್ಣು ಮುಚ್ಕೊಂಡು ನಾನು ಬರಿಬೋದು. ಏನಾಗುತ್ತೆ? X plus twenty four of x plus eighteen is equal to zero. ಅಲ್ಲಿಗೆ x plus twenty four is equal to zero ಆದರೆ x equals minus twenty four ಒಂದು, x plus eighteen is equal to zero ಆದರೆ x equals minus eighteen. This is another another root. These are the two roots of this quadratic equation. ಬಹುಶಃ ಈಸಿಯಾಗಿ ಅರ್ಥ ಆಯಿತು ಅಂತ ನಾನು ಭಾವಿಸ್ತೀನಿ. ಓಕೆನಾ? ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ಹೋಗೋಣ, ಎಂಟನೇ ಪ್ರಾಬ್ಲಮ್. ಓಕೆ, ಇನ್ನೊಂದು ದೊಡ್ಡ ಪ್ರಾಬ್ಲಮ್ ನೋಡೋಣ. ಮೀನ್ಸ್ ಕಾಂಪ್ಲೆಕ್ಸ್ ಪ್ರಾಬ್ಲಮ್, ಸಂಕೀರ್ಣವಾಗಿರ್ತಕ್ಕಂಥ ಸಮಸ್ಯೆ. X square minus nineteen x minus six hundred twelve. ಈ ಥರ ಪ್ರಾಬ್ಲಮ್ ಇದ್ದಾಗ ಒಂದ್ಸಗೆ ನಾನು ಹೇಳ್ತಿದ್ದೀನಿ, ಸಿಕ್ಸ್ ಹಂಡ್ರೆಡ್ ಟ್ವೆಲ್ ನೋಡಿದ ತಕ್ಷಣ ನಂಬರ್ ಗೊತ್ತಾಗಲ್ಲ. ಮೀನ್ಸ್ ಮಲ್ಟಿಪ್ಲೈ ಮಾಡಿದರೆ ನನಗೆ six hundred twelve, that is minus six hundred twelve. So ಇಲ್ಲಿ ನಾನು ಏನಂತ ಡಿಸೈಡ್ ಮಾಡ್ಕೋಬೇಕು, ಸಬ್ಟ್ರಾಕ್ಟ್ ಮಾಡಿದರೆ ನಮಗೆ nineteen middle term minus nineteen ಬರಬೇಕು. ಯಾವ ಎರಡು ನಂಬರು ತಕ್ಷಣ ಗೊತ್ತಾಗಲ್ಲ. ನಾನು ಒಂದು ಸೆಕೆಂಡ್ ಯಾವುದ್ರ ಮೂಲಕ ಹೋಗಬೇಕು, ಪ್ರೈಮ್ ಫ್ಯಾಕ್ಟರೈಸೇಷನ್ ಮೂಲಕ ಕಂಡ್ಕೊಳ್ಳೋಣ. So six hundred twelve even number ಬಂದ ತಕ್ಷಣ ಟು ಪ್ರೈಮ್ ನಂಬರ್ ಟೂ ಇಂದ ಡಿವೈಡ್ ಮಾಡ್ತೀನಿ. So two three za two zero za two six za then two one za two five za two three za then ನೂರ ಐವತ್ಮೂರು ಒನ್ ಫಿಫ್ಟಿ ತ್ರೀ ನೋಡಿದ ತಕ್ಷಣ ಗೊತ್ತಾಗಲ್ಲ. ನಾನು ಮೂರು ಡಿಜಿಟ್ನ ಆ್ಯಡ್ ಮಾಡ್ಕೊಂಡು ಇದು ಯಾವುದರಿಂದ ಡಿವೈಡ್ ಆಗುತ್ತೆ ಅಂತ ನೋಡ್ಕೋಬೋದಾ? Five plus one plus three that means six plus nine ಅಂದರೆ ತ್ರೀಯಿಂದ ಡಿವೈಡ್ ಆಗುತ್ತೆ. ತ್ರೀಯಿಂದ ಡಿವೈಡ್ ಮಾಡಿದ್ರೆ three five za three one za, one second ತ್ರೀಯಿಂದ divide ಆಗುತ್ತೆ, ತ್ರೀ ಸೆವೆಂಟೀನ್ ಸ. ಇಲ್ಲಿ ನನಗೆ ಗೊತ್ತಾಗ್ತಾ ಇದೆ, ಏನು ಗೊತ್ತಾಗ್ತಾ ಇದೆಯಪ್ಪ ಅಂತಂದರೆ ಸೊ ಸಿಕ್ಸ್ ಹಂಡ್ರೆಡ್ ಟ್ವೆಲ್ದ ಪ್ರೈಮ್ ಫ್ಯಾಕ್ಟರೈಸೇಷನ್ ಗೊತ್ತಾಗ್ತಾ ಇದೆ. Two into two into three into three into seventeen. ಇಲ್ಲಿ ಯಾಕೆ ನಿಲ್ಲಿಸಿದೆ ಅಂದರೆ ಗೊತ್ತಾಗಲಿ ನಿಮಗೆ, seventeen is a prime number ಅಂದರೆ ಅವಿಭಾಜ್ಯ ಸಂಖ್ಯೆಯಲ್ಲಿ ನಾನು ನಿಲ್ಲಿಸಲೇಬೇಕು. ಓಕೆ, ಇಲ್ಲಿ ನನ್ನ ಕಮ್ ಕಾಂಬಿನೇಷನ್ಸ್ ಯಾವ ರೀತಿ ಮಾಡಿದರೆ ನನಗೆ ಇಲ್ಲಿ ಬರ್ತಕ್ಕಂಥದ್ದು ಗೊತ್ತಾಗುತ್ತೆ ಅಂತ. ಸೊ ನಾನು ಹೇಳಿದ್ದೀನಿ ಕಾಂಬಿನೇಷನ್ಸ್ ಮಾಡ್ಕೊಂಡು two two za four, four three za twelve and seventeen three za fifty one ಅಂದ್ಕೊಂಡ್ರೆ ಸುಮ್ಮನೆ ಒಂದು ಜಸ್ಟ್ ರಫ್ ಆಗಿ ಮಾಡ್ಕೋಬೇಕು first. Twelve into fifty one. So okay, multiply ಮಾಡಿದ್ರೆ ಸಿಕ್ಸ್ ಹಂಡ್ರೆಡ್ ಟ್ವೆಲ್ ಬರುತ್ತೆ, ಆದರೆ ಫಿಫ್ಟಿ ಒನ್ ಮೈನಸ್ ಟ್ವೆಲ್ ಮಾಡಿದರೆ ನೈನ್ಟೀನ್ ಬರೋಲ್ಲ. ಹಾಗಾಗಿ this is not a combination. ಮತ್ತೆ ಒಂಚೂರು ಚೇಂಜ್ ಮಾಡೋಣ. So two two za four, four three za twelve, twelve three za thirty six.
ಇಂಟು ಅದೊಂದು ರಿಮೈನಿಂಗ್ ಹಂಗೆ ಸೆವೆಂಟೀನ್ ಒಂದೇ ಇದು ಮಾಡ್ಕೊಳ್ಳೋಣ. Thirty six into seventeen hundred percent six hundred twelve ಬರುತ್ತೆ. ನೋಡಿ, ಇಲ್ಲಿ ನನಗೊಂದು ಕ್ಲೂ ಸಿಕ್ಕ ಹೋಗ್ತಾ ಇದೆ. ತರ್ಟಿ ಸಿಕ್ಸಲ್ಲಿ ಸೆವೆಂಟೀನ್ ಕಳೆದ್ರೆ ನನಗೇನು ಬರುತ್ತೆ? ನೈನ್ಟೀನ್ ಬರುತ್ತೆ. ಈಸಿಯಾಗಿ ಗೊತ್ತಾಯಿತು ಸಿಕ್ಸ್ ಹಂಡ್ರೆಡ್ ಟ್ವೆಲ್ ಮಾಡಿದ್ದು. ಸೊ ಇಲ್ಲಿ ತರ್ಟಿ ಸಿಕ್ಸ್ ಸೆವೆಂಟೀನ್ಸ್. ಸೊ ನಾನು ಹೇಳಿದ್ದೀನಿ, ಮಿಡ್ಲ್ ಟರ್ಮ್ ಇರೋದನ್ನ ದೊಡ್ಡ ನಂಬರ್ಗೆ ಹಾಕು, ಇನ್ನೊಂದಕ್ಕೆ ಆಪೋಸಿಟ್ ಸೈನ್ ಹಾಕು, ಪ್ಲಸ್ ಹಾಕು. ಹಾಗಾದ್ರೆ ಯಾವಪ್ಪ ಫ್ಯಾಕ್ಟರ್ಸ್ ನಾನು ಬರೆಯೋದಾದರೆ ಯಾವ ಥರ ಬರಿತೀನಿ? X minus thirty six of x plus seventeen is equal to zero. ಹಾಗಾಗಿ ನಾನು ನೇರವಾಗಿ ಬರಿಲ್ಲ. ಸೊ ಎಕ್ಸ್ ಈಕ್ವಲ್ಸ್ ಏನು ಬರುತ್ತೆ ನನಗೆ? ರೂಟು ಒಂದು ಪ್ಲಸ್ ತರ್ಟಿ ಸಿಕ್ಸ್ ಬರುತ್ತೆ, and then x is equal to minus seventeen ಬರುತ್ತೆ. So these are the two roots for this quadratic equation. ಈ ವರ್ಗ ಸಮೀಕರಣಕ್ಕೆ ಬರ್ತಕ್ಕಂಥ ಎರಡು ಮೂಲಗಳು ಹೇಗಿರ್ತವೆ ಅಂತೇಳಿ. ಈ ಥರದ್ದು ಸಾಕಷ್ಟು ಪ್ರಾಬ್ಲಮ್ಸ್ಗಳನ್ನ ನಾವು ಡಿಸ್ಕಷನ್ ಮಾಡ್ಬೋದು. ನೀವು ಈಗ ನೆಕ್ಸ್ಟ್ ನಿಮ್ಮ ಪ್ರಯತ್ನ. ಈಗ ನಾನು ನಾನು ನಿಮ್ಗೆ ಏನು ಹೇಳ್ಕೊಡ್ಬೇಕು, ಕೆಲವು ಎರಡು ಮೀನ್ಸ್ ಸ್ಟಾರ್ಟಿಂಗಿಂದನೂ ಹೇಳ್ಕೊಟ್ಟಿದ್ದೀನಿ. ಬಟ್ ಎರಡು ದೊಡ್ಡ ಕಾಂಪ್ಲೆಕ್ಸ್ ಆಗಿರ್ತಕ್ಕಂಥ, ದೊಡ್ಡವು ಅಂತ ಯೂಶ್ವಲಿ ಆಡು ಭಾಷೆಯಲ್ಲಿ ಬರ್ತಾ ಇರುತ್ತೆ, ಏನು ಅಂದ್ಕೋಬೇಡಿ. ಕಾಂಪ್ಲೆಕ್ಸ್ ಆಗಿರ್ತಕ್ಕಂಥ, ಸಂಕೀರ್ಣವಾಗಿರ್ತಕ್ಕಂಥ ಪ್ರಾಬ್ಲಮ್ಸ್ನ ನೀವು ಬಿಡಿಸ್ತೀರಾ ಅಂತ ನಾನು ಭಾವಿಸ್ತೀನಿ. ಸೊ ಕ್ವಾಡ್ರಾಟಿಕ್ ಇಕ್ವೇಷನ್ಗೆ ಸಂಬಂಧಪಟ್ಟಂಗೆ ಇದುವರೆಗೂ ಸಾಕಷ್ಟು ಲೆಕ್ಕಗಳನ್ನ ಚರ್ಚೆ ಮಾಡಿದ್ವಿ. ಇನ್ನು ನಾವು ಒಂಚೂರು ಅಪ್ಲಿಕೇಶನ್ ಲೆವೆಲ್ ಪ್ರಾಬ್ಲಮ್ಸ್ನ ಆ ನಂತರ ಚರ್ಚೆ ಮಾಡೋಣ. ಸೊ ಎಲ್ಲರಿಗೂ ಧನ್ಯವಾದಗಳು. Thank you.